ಗುರುವಾರ ನನ್ನ ಒಂದು ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಅದರ ಶೀರ್ಷಿಕೆ ನೀ ಇಲ್ಲದ ಜಗತ್ತು ಹೇಗಿರುತ್ತಿತ್ತು. ಈ ಪುಸ್ತಕದ ಒಳಗಡೆ ಒಂದು ಕಲ್ಪನೆ ಇದೆ ನಂದು. ಏನಂತ ಹೇಳಿದ್ರೆ, ಮನುಷ್ಯನ ಬದುಕಿನಲ್ಲಿ ಏನಾರು ಇಲ್ಲದೆ ಹೋದರೆ ನಮ್ಮ ಜೀವನ ಹೇಗಿರುತ್ತೆ ಅನ್ನೋ ಒಂದು ಒಂದು ಕಲ್ಪನೆ ಮೂಡುತ್ತೆ. ಅದಕ್ಕೆ ಒಂದು ಸಂಶೋಧನಾತ್ಮಕ ಒಂದು ಕೃತಿಯಾಗಿ ಇದನ್ನು ಬರ್ಕೊಂಡು ಹೋಗಿದ್ದೀನಿ ನಾನು. ಉದಾಹರಣೆಗೆ, ಈ ಜಗತ್ತಲ್ಲಿ ರೋಗಗಳೇ ಇಲ್ಲದೆ ಹೋದರೆ ಈ ಜಗತ್ತು ಯಾವ ರೀತಿ ಇರುತ್ತೆ, ಅದಕ್ಕೆ ಪೂರಕವಾಗಿ ವೈದ್ಯರುಗಳೇ ಇಲ್ಲದೆ ಹೋದರೆ ಈ ಜಗತ್ತು ಯಾವ ರೀತಿ ಇರುತ್ತೆ ಅಂತ, ಮತ್ತು ಯುದ್ಧಗಳೇ ಇಲ್ಲದೆ ಹೋದರೆ ಈ ಜಗತ್ತು ಹೇಗಿರ್ತಾ ಇತ್ತು, ಮತ್ತು ವಿಜ್ಞಾನ ಇಲ್ಲದೆ ಹೋದರೆ ಈ ಜಗತ್ತು ಹೇಗಿರ್ತಾ ಇತ್ತು. ಈ ರೀತಿಯಾಗಿ ಸುಮಾರು ಮೂವತ್ತೊಂದು ಲೇಖನಗಳ ಸಂಕಲನದ ಪುಸ್ತಕ ಇದಾಗಿದೆ. ನೀ ಇಲ್ಲದ ಜಗತ್ತು ಅಂತ ಯಾಕೆ ಈ ಶೀರ್ಷಿಕೆ ಇಟ್ಟಿದ್ದೀನಿ ಅಂತ ಹೇಳಿದ್ರೆ, ಅಂದರೆ ಅದರಲ್ಲಿ ನೀ ಅಂತ ಹೇಳಿದ್ರೆ ಅದು ಎಲ್ಲವೂ ಕೂಡ ಒಳಗೊಂಡಿದೆ. ಜಗತ್ತಿನಲ್ಲಿ ನಮ್ಮ ಜೀವನದ ಒಳಗಡೆ ಬರುವಂಥ ಎಲ್ಲ ಅಂಶಗಳು, ಇಂಥ ಅಂಶಗಳು ಇಲ್ಲದೆ ಹೋದರೆ ಯಾವ ರೀತಿ ಇರುತ್ತೆ ಅಂತೇಳಿ. ಮತ್ತು ಅನೇಕ ಇಂಗ್ಲೀಷು ಕೃತಿಕಾರರು ಬಹಳಷ್ಟು ಬರೆದಿದ್ದಾರೆ. ಏನಪ್ಪ ಅಂದರೆ, ಸೂರ್ಯ ಇಲ್ಲದೆ ಹೋದರೆ ಹೇಗೆ, ಭೂಮಿ ಇಲ್ಲದೆ ಹೋದರೆ ಹೇಗೆ, ಚಂದ್ರ ಇಲ್ಲದೆ ಹೋದರೆ ಹೇಗೆ, ನೀರಿಲ್ಲದೆ ಹೋದರೆ ಹೇಗೆ ಅಂತ. ಅಂದರೆ ಪ್ರಕೃತಿಗೆ ಸಂಬಂಧಪಟ್ಟಂತೆ ಇಂತಹದ್ದು ಇಲ್ಲದೆ ಹೋದರೆ ಯಾವ ರೀತಿ ಅಂತ. ಆದರೆ ನಾನು ವಿಭಿನ್ನವಾಗಿ ಹೆಂಗೆಂದರೆ, ನಮ್ಮ ಬದುಕಿನಲ್ಲಿ ಬರುವಂಥ ಅಂಶಗಳು ಬದುಕಿನಲ್ಲಿ ಬರುವಂಥ ಅಂಶಗಳು ಇಲ್ಲದೆ ಹೋದರೆ ಹೆಂಗೆ ಅಂತ. ಉದಾಹರಣೆಗೆ, ಈಗ ಈ ಜಾತಿಗಳೇ ಇಲ್ಲದೆ ಹೋದರೆ ಯಾವ ರೀತಿ ಇರ್ತಾ ಇತ್ತು ನಮ್ಮ ಒಂದು ಸಮಾಜ, ಧರ್ಮಗಳೇ ಇಲ್ಲದೆ ಹೋದರೆ ಹೇಗಿರ್ತಾ ಇತ್ತು, ಈ ಅಸ್ಪೃಶ್ಯತೆ ಇಲ್ಲದೆ ಹೋದರೆ ಹೇಗಿರ್ತಿತ್ತು ಅಂತ ಈ ರೀತಿಯಾಗಿದೆ. ನೀವೆಲ್ಲರೂ ಕೂಡ ಈ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ, ಅಂದರೆ ಗುರುವಾರ ದಿನ ಎಂಟನೇ ತಾರೀಕು ಹನ್ನೊಂದು ಗಂಟೆಗೆ ಸಕಲೇಶ್ಪುರದ ಲಯನ್ಸ್ ಹಾಲಲ್ಲಿ ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ನಡೆಯುತ್ತೆ. ಅದಕ್ಕೆ ಸಕಲೇಶ್ಪುರದ ಎಲ್ಲ ಸಾಹಿತ್ಯ ಆಸಕ್ತರು ಬರಬೇಕು ಅಂತ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೋತಾ ಇದ್ದೇನೆ. ನಮಸ್ಕಾರ.
ಮೆಹಬೂಬ್ರವರ ಐದನೇ ಸಾಹಿತಿ ಸಾಹಿತ್ಯ ಪುಸ್ತಕ ಬಿಡುಗಡೆ ಇದೆ ಬಿಡುಗಡೆ ಇದೆ. ಈ ಕಾರ್ಯಕ್ರಮದ ಸಾಹಿತಿಗಳು ಮತ್ತು ಸಾಹಿತ್ಯಾಸಕ್ತರಾದಂಥ ಸುಬ್ಬು ವಲಯರವರು, Sushila Somashekar, Adlahalli Nagaraj, Girimane Shamraj Shamrao, Venugopal, master Sakalesh, H P Venkatesh Murthy, Leelavathi, H P Madan ಗೌಡರು, ದೀನಂ ಸಾಚಂ, ಪ್ರವೀಣ್ ಮತ್ತು ನೂರಾರು ಜನ ಸಾಹಿತ್ಯಾಸಕ್ತರು ಮತ್ತು ಸಾಹಿತ್ಯ ಅಭಿಮಾನಿಗಳು, ಸಾಹಿತಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ತಾವುಗಳು ಸಹ ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ಈ ಮೂಲಕ ಮನವಿ ಮಾಡ್ಕೊಳ್ತೀನಿ.
ಆಸಕ್ತರೇ ಹಾಗೂ ಸಕಲೇಶಪುರದ ಎಲ್ಲ ಜನತೆಯರೇ, ಇದೇ ನಮ್ಮ ಹಿರಿಯ ಪತ್ರಕರ್ತರು ಹಾಗೂ ಬರಹಗಾರರು, ಹೋರಾಟಗಾರರಂತ ಮಲ್ನಾಡ್ ಮೆಹಬೂಬ್ ಅವರ ಐದನೇ ಪುಸ್ತಕ ನೀ ಇಲ್ಲ ನೀ ಇಲ್ಲದ ಜಗತ್ತು ಹೇಗಿರುತ್ತಿತ್ತು ಅಂತ ಒಂದು ಪುಸ್ತಕವನ್ನು ಇದೇ ಎಂಟನೇ ತಾರೀಕು ಲಯನ್ಸ್ನಲ್ಲಿ ಬಿಡುಗಡೆ ಮಾಡ್ತಿದ್ದಾರೆ. ಈ ಪ್ರಸ್ತುತ ಸಂದರ್ಭದಲ್ಲಿ ಈ ಎಲ್ಲ ನಮ್ಮ ಬದುಕಿನ ಜಂಜಾಟದಲ್ಲಿ ಎಲ್ಲ ಭೌತಿಕ ವಸ್ತು, ಮಾನಸಿಕ ಸ್ಥಿತಿಗತಿಗಳು ಎಷ್ಟು ಅನಿವಾರ್ಯ ಆಗಿದೆ ಅಂದರೆ ಅದನ್ನು ನಮಗೆ ಬಿಟ್ಟು ಇಲ್ಲ ಅಂದರೆ ಯಾಕೆ ಹೇಗಿರ್ತೀನಿ ಅನ್ನೋದನ್ನ ಈ ಪುಸ್ತಕದಲ್ಲಿ ಅವರು ಕಂಟೆಂಟಾಗಿ ತೊಗೊಂಡಿದ್ದಾರೆ. ಸುಮಾರು ಮೂವತ್ತೊಂದು ಅಂಶಗಳನ್ನ ತೊಗೊಂಡಿದ್ದಾರೆ. ಸಾಹಿತ್ಯ ಇಲ್ಲ ಅಂದರೆ ಹೇಗಿರುತ್ತಿತ್ತು ಅಂತ ಒಂದು ಸೇರಿಸ್ಬೇಕಿತ್ತು ಅವರು. ಬಟ್ ಅದರಲ್ಲಿ ಮೂವತ್ತೊಂದು ನಮ್ಮ ಮಾನಸಿಕ ಸ್ಥಿತಿಗತಿಗಳು ನಮ್ಮ ಆತ್ಮ ಅಂತರಾತ್ಮನ ಚುರುಕುಗೊಳಿಸುತ್ತೆ. ಒಂದು ಈ ಫಿಲಾಸಫಿ ಥರ ಬುಕ್ಸು ಬರವಣಿಗೆ ಬರೆದಿದ್ದಾರೆ. ನಮಗೊಂದು ಚಿಂತನೆಗೆ ಈಡು ಮಾಡೋಂಥ ಸಬ್ಜೆಕ್ಟ್ಗಳನ್ನ ತೊಗೊಂಡಿದ್ದಾರೆ. ಪ್ರತಿಯೊಬ್ಬರಿಗೂ ಅನಿವಾರ್ಯ ಮೂವತ್ತೊಂದು ಏನು ಬರೆದಿದ್ದಾರೆ, ಆ ಮೂವತ್ತೊಂದು ಇಲ್ದಲ್ಲೇ ನಮ್ಮ ಬದುಕು ನಡೀತಾನೇ ಇಲ್ಲ ಈ ಪ್ರಪಂಚದಲ್ಲಿ. ಇವಾಗ ಎಲ್ಲರಿಗೂ ಮನುಷ್ಯರಾಗಿ ಹುಟ್ಟಿದ ಮೇಲೆ ಆ ಮೂವತ್ತೊಂದು ಅಂಶನೂ ನಾವು ಇಲ್ದಲ್ಲೇ ಬದುಕು ಹೆಂಗೆ ಅದನ್ನು ಕಲ್ಪಿಸ್ಕೊಳ್ಳೋದೇ ಒಂದು ನಮಗೆ ಭಯ ಬರುತ್ತೆ. ಬಟ್ ಅದನ್ನು ಅವರು ಸುಸೂತ್ರವಾಗಿ ಸರಳವಾಗಿ ಎಲ್ರಿಗೂ ಅರ್ಥ ಆಗಂಗೆ ಬರೆದಿದ್ದಾರೆ. ಈ ಪುಸ್ತಕನ ಎಲ್ಲರೂ ಕಡ್ಡಾಯವಾಗಿ ಖಂಡಿತವಾಗಿ ಕೊಂಡ್ಕೊಂಡು ಓದಬೇಕು. ಚಿಂತನೆಗೆ ಈಡು ಮಾಡೋಂಥ ಒಂದು ಪುಸ್ತಕನ ಅವರು ಬಿಡುಗಡೆ ಮಾಡ್ತಿದ್ದಾರೆ. ಬರವಣಿಗೆ ಕಡಿಮೆ ಇರೋ ಬ ಸಿಗೋಂಥ ಬರೆಯೋರು ಕಡಿಮೆ ಇರೋಂಥ ಸಂದರ್ಭದಲ್ಲಿ ನಮ್ಮ ಪತ್ರಕರ್ತರಾದಂಥ ಆತ್ಮೀಯ ಸ್ನೇಹಿತರಾದಂಥ ಮೆಹಬೂಬ್ ಅವರು ಕಳೆದ ಸಲನೂ ಈ ವರ್ಷದಲ್ಲಿ ಒಂದು ಎರಡು ಬುಕ್ ಬರಿತಾನೆ ಇರ್ತಾರೆ. ಈ ಪುಸ್ತಕ ಕಾರ್ಯಕ್ರಮಕ್ಕೆ ಎಲ್ಲ ಸಾಹಿತ್ಯಾಸಕ್ತರು ಹಾಗೂ ಎಲ್ಲ ಕನ್ನಡ ಅಭಿಮಾನಿಗಳು, ನಮ್ಮ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಕನ್ನಡ ಪರ ಜ ಜನತೆ ಸದಸ್ಯರುಗಳು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಳ್ಬೇಕಂತ ಕೇಳ್ಕೊಳ್ತೀನಿ.
ನೀ ಇಲ್ಲದ ಜಗತ್ತು ಹೇಗಿರುತ್ತಿತ್ತು ಅಂದರೆ ಅವರ ರಾಗ ದ್ವೇಷ ಇಲ್ಲದ ಜಗತ್ತು ಹೇಗಿರ್ತಿತ್ತು ಒಂದು ಕಲ್ಪನೆಯಲ್ಲಿ ವೈಜ್ಞಾನಿಕವಾಗಿ ಬರೆದಿದ್ದಾರೆ. ತುಂಬ ಚೆನ್ನಾಗಿದೆ, ಓದಿದ್ದೀನಿ, ನಾನು ಓದಿದ್ದೀನಿ. ನೀವು ಕೊಂಡು ಓದಿ ಅವರಿಗೆ ಆ ಪುಸ್ತಕದ ಬಗ್ಗೆ ಶುಭ ಹಾರೈಸ್ತೀನಿ. ಕಾರ್ಯಕ್ರಮಕ್ಕೆ ಎಲ್ಲರೂ ಬನ್ನಿ, ಹಾಗೆ ಪುಸ್ತಕವನ್ನು ಕೋ ಓದೋ ಅಭ್ಯಾಸ ಬೆಳೆಸ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ಹಿರಿಯ ಪತ್ರಕರ್ತರಾದಂತಹ ಮೆಲ್ಮ ಮಲ್ನಾಡ್ ಮೆಹಬೂಬ್ರವರ ಐದನೇ ಪುಸ್ತಕ ಇದೇ ಗುರುವಾರ ಜನವರಿ ಎಂಟನೇ ತಾರೀಕು ಪಟ್ಟಣದ ಲಯನ್ಸ್ ಸೇವಾ ಮಂದಿರದಲ್ಲಿ ಬಿಡುಗಡೆಗೊಳ್ತಾ ಇದೆ. ಇದು ಅವರ ಐದನೇ ಪುಸ್ತಕ ಆಗಿದೆ. ಈ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮೆಲ್ಲರ ನೆಚ್ಚಿನ ಮಾಜಿ ಶಾಸಕರು ಹಾಗೆಯೇ ಡ್ರಗ್ಸ್ ಮುಕ್ತ ಭಾರತ ಆಂದೋಲನದ ಪ್ರಮುಖರಲ್ಲಿ ಒಬ್ಬರಾದಂತಹ ಸನ್ಮಾನ್ಯ ಶ್ರೀ ಎಚ್ ಎಂ ವಿಶ್ವನಾಥ್ರವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಹಾಗೆಯೇ ಪುಸ್ತಕ ಬಿಡುಗಡೆಯನ್ನು ರಂಗಕರ್ಮಿ, ಖ್ಯಾತ ವಾಗ್ಮಿಗಳು ಮತ್ತು ಚಿಂತಕರಾದಂತಹ ಪ್ರಸಾದ್ ರಕ್ಷಿದಿಯವರು ಈ ಒಂದು ಪುಸ್ತಕ ಬಿಡುಗಡೆ ಮಾಡ್ತಾಯಿದ್ದಾರೆ. ಹಾಗೆ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಗ್ಯಾರಂಟಿ ಯೋಜನೆಯ ತಾಲೂಕು ಅಧ್ಯಕ್ಷರಾದಂತಹ ಕಾಂಗ್ರೆಸ್ ಮುಖಂಡರು ಆದಂಥ ಮುರಳಿ ಮೋಹನ್ ರವರು, ಹಾಗೆಯೇ ಇಬ್ರಾಹಿಂ ಮುಸ್ಲಿ ಅವರು, ಅಧ್ಯಕ್ಷರು ಆನೆಮಲ್ ಜುಮಾ ಮಸೀದಿಯವರು, ಹಾಗೆ ಯೋಜನಾ ಅಭಿವೃದ್ಧಿ ಪ್ರಾಧಿಕಾರದ ಸಕಲೇಶ್ಪುರದ ಅಧ್ಯಕ್ಷರಾದಂತಹ ಸೈಯದ್ ಮುಫೀಜ್ ಅವರು, ಆಮೇಲೆ ಮಾಜಿ ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೆಯೇ ನಮ್ಮ ಜೇನು ಪೋಷಕರ ಸಹಕಾರ ಸಂಘದ ಅಧ್ಯಕ್ಷರಾದಂಥ ಜಯಮಾರುತಿ ದೇವರಾಜ್ ಅವರು, ಜೊತೆಗೆ bheema vijaya ಪತ್ರಿಕೆಯ ಸಂಪಾದಕರಾದಂಥ ಎತ್ತೂರು ನಾಗರಾಜ್ ಅವರವರು, ತೌಫಿಕ್ ಅಹಮದ್ರವರು ನಮ್ಮ Hassan ಟಿ ವಿಯ ಮುಖ್ಯಸ್ಥರು, ಹಾಗೆಯೇ ಅಜರುದ್ದೀನ್ ಅವರು, ಅಕ್ಕಿಬಾಳು ಪ್ರಕಾಶಕರು, ಮಂಡ್ಯ, ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಮತ್ತು ನಮ್ಮ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಶ್ರೀಮತಿ ಶಾರದಾ ಗುರುಮೂರ್ತಿಯವರು, ಹಾಗೆ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಜೈ ಬಿ ಮಂಜುನಾಥ್ರವರು, ಹಾಗೆ ಲಯನ್ಸ್ ಸಮುದಾಯದ ಮುಖಂಡರಾದಂತಹ ಲಯನ್ಸ್ ಸಂಜೀವ್ ಶೆಟ್ಟರವರು, ಹಾಗೆ ಲೇಖಕರು ಮತ್ತು ಚಿಂತಕರಾದಂಥ ಸಾಮಾಜಿಕ ಹೋರಾಟಗಾರರಂಥ ಎಡೆಹಳ್ಳಿ ಆರ್ ಮಂಜುನಾಥ್ರವರು, ಡಾಕ್ಟರ್ ಫಾದರ್ ಫ್ರಾನ್ಸಿಸ್ ಚರಾಯ್ಕಲ್ ಹೆಗ್ಗದ್ದೆ, ಮತ್ತು ಈ ಪುಸ್ತಕದ ಲೇಖಕರಾದಂತಹ ಮಲ್ನಾಡ್ ಮೆಹಬೂಬ್ರವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಸಂಘಟನೆಗಳ ಮುಖಂಡರು, ಬರಹಗಾರರು, ಹಾಗೆಯೇ ಎಲ್ಲ ಪ್ರಮುಖರು ಮತ್ತು ಪತ್ರಕರ್ತರು ಸೇರಿದ ಹಾಗೆ ಸಾಹಿತ್ಯಾಸಕ್ತರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದ್ರ ಮುಖಾಂತರ ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಮ್ರವಾಗಿ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ.